Hi, welcome back to my channel. ನಾನು ಅಶು. ಇವತ್ತಿನ ವಿಡಿಯೋ ಬಂದು ನನ್ನ ತಮ್ಮನ ಎಂಗೇಜ್ಮೆಂಟ್ದು ಡ್ರೆಸ್ ಸೆಲೆಕ್ಷನ್ನು, ನಿಮ್ಮ ಮಕ್ಕಳಿಗೆ ಡ್ರೆಸ್ ಸೆಲೆಕ್ಷನ್ ಮಾಡಿದ್ರಲ್ಲ, ಆ ಒಂದು ವಿಡಿಯೋ ಹಾಕಿ ಅಂತ ನನಗೆ ಕೇಳಿದರು. ನಾನು ಆ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನಾನು ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಾನು ಗ್ಲೋಯಿಂಗ್ ಆಯಿಲ್ ಕೂಡ ಅಪ್ಲೈ ಮಾಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ತುಂಬ ಜನ ಕೇಳ್ತಾ ಇರ್ತೀರ, ಅದು ಯಾವ ಟೈಮ್ಗೆ ಹಾಕ್ಕೊಬೇಕು, ಹೆಂಗೆ ಹಾಕ್ಕೊಬೇಕು ಅಂತ. ಈಗ ನೋಡಿ, ನಾನು ಫ್ರೀ ಆಗಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಕೆಲಸ ಮುಗಿಸಿ ಫ್ರೀ ಆಗಿದೆ. ನಾನು day by day, day by day ಬಿಟ್ಟೆ ಹಚ್ಚಿರೋದು ಆ ಆಯಿಲ್ನ. ಫ್ರೀ ಆಗಿದ್ದೀನಿ ಕಂಪ್ಲೀಟ್. ನಾನು ಇಲ್ಲೆಲ್ಲನೂ ಹಾಕಿದ್ದೀನಿ ಆಯಿಲ್, ಹಾಗೆ ಫೇಸ್ ಪೂರ್ತಿ ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ಇದು ಮಾಡ್ಕೊಂಡಿಲ್ಲ. ಇದನ್ನು ನಾನು 3 ಅವರ್ಸ್ ಬಿಡ್ತೀನಿ. ಈಗ ಆಲ್ರೆಡಿ ಹಾಕಿ ಹಾಫ್ ಆನ್ ಅವರ್ ಆಯಿತು, 3 ಅವರ್ಸ್ ಬಿಡ್ತೀನಿ. ಈಗ ನೋಡಿ, ಇಲ್ಲೊಂದು ಸಣ್ಣ ಗುಳ್ಳೆದು ಕರೆ ಆಗಿತ್ತು, ಪಿಂಪಲ್ದು, ಅದು ಕೂಡ ಹೋಗುತ್ತೆ, ಲೈಟ್ ಆಗುತ್ತೆ. ಜಾಸ್ತಿ ಹೋಗಿದ್ರು ಲೈಟ್ ಆಗುತ್ತೆ, ಬಟ್ ಒಳ್ಳೆ ಶೈನ್ ಬರುತ್ತೆ. ಮೂಗ್ ಮೇಲೆಲ್ಲ ಅಂತೂ ನಿಜವಾಗ್ಲೂ ತುಂಬ ಶೈನ್ ಬರುತ್ತೆ, ತುಂಬ ಅಂದರೆ ತುಂಬ ಶೈನ್ ಬರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಈ ಗ್ಲೋಯಿಂಗ್ ಆಯಿಲ್ನ ಆಲ್ಮೋಸ್ಟ್ ಎಲ್ಲರೂ ತುಂಬ ಜನ ಬುಕ್ ಮಾಡ್ಕೊತಾ ಇದ್ದೀರಾ, ಅವರೆಲ್ಲರಿಗೂ ತುಂಬ ತುಂಬ thanks. ಅಂದರೆ ಕೆಲವರು ವರ್ಕ್ ಮಾಡೋದ್ರಿಂದ, ಕೆಲವರು ಮಕ್ಕಳಿದ್ದು ಅವ್ರಿಗೆ ಮಾಡ್ಕೊಳಕ್ಕೆ ಆಗದೇ ಇರೋದ್ರಿಂದ ತುಂಬ ಜನ ಬುಕ್ ಮಾಡ್ಕೊತಾ ಇದ್ದೀರಾ. ಅವರೆಲ್ಲರಿಗೂ ಕೂಡ ನಾನು ಹೈಜೆನಿಕ್ಕಾಗಿ ಆಯಿಲ್ನ ಪ್ರಿಪೇರ್ ಮಾಡಿ ಕೊಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದು ಆಯಿಲ್ನ ಮಾಡ್ಕೊಬೇಕು ಅಂತ, ಅಂದರೆ ಮೆಜರ್ಮೆಂಟಾಗಿ ಮಾಡ್ಕೊಬೇಕು, ನಮಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ತೋರಿಸಿ ಅಂತ ಕೇಳಿದ್ದೀರಾ. ಇನ್ಯಾರ್ಯಾರಿಗೆ ಬೇಕು ನೀವು ಕೂಡ ಕಮೆಂಟ್ ಮಾಡ್ಬೋದು, ಹಾಗೆ ಬುಕ್ ಕೂಡ ಮಾಡ್ಕೊಬೋದು. ನನಗೆ ಇನ್ಸ್ಟಾಗ್ರಾಮಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಯೂಟ್ಯೂಬಲ್ಲಿ ಎಷ್ಟು ಸಿಕ್ಕಿದೆಯೋ ಇನ್ಸ್ಟಾಗ್ರಾಮಲ್ಲೂ ನನಗೆ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಅಲ್ಲಿಂದನೂ ಕೂಡ ನನಗೆ ಆರ್ಡರ್ಸ್ ಬರ್ತಾ ಇದೆ. ಈಗ ನೀವು ನನ್ನ ಹೇಳ್ದಂಗೆ ನಾನೀಗ ಆಯಿಲ್ನ ಕಂಪ್ಲೀಟಾಗಿ ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ನಾನು 3 ಅವರ್ಸ್ ಬಿಡ್ತೀನಿ. ಅದ್ರ ಜೊತೆಗೆ ನಾನು ನನ್ನ ಒಂದು ಸ್ಯಾರಿ ಕಲೆಕ್ಷನ್ ಹೇಗಿತ್ತು ಮತ್ತು ನಾನು ಯಾವ ರೀತಿ ವರ್ಕ್ ಹಾಕ್ಸಿದ್ದೆ ಮತ್ತು ನನ್ನ ಮಗಳದು ಯಾವ ರೀತಿ ಸೆಲೆಕ್ಷನ್ ಮಾಡಿದೆ ಅಂತ ನಾನು ತೋರ್ಸೋಣ ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಡ್ಯಾಸಲ್ಸಲ್ಲಿ, ಮೈಸೂರು ಡ್ಯಾಸಲ್ಸಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಫೋಟೋ ಕೂಡ ತೊಗೊಳಕ್ಕೂ ಬಿಡಲ್ಲ. ನಮ್ದು ಅದು ಸೆಲೆಕ್ಷನ್ ಆಯಿತು ಅಂತ ಅಂದರೆ ಮಾತ್ರ ನಾವು ತೊಗೋಬೇಕು, ಸುಮ್ಮನೆ ತೊಗೊಳಕ್ಕೆ ಬಿಡಲ್ಲ ಅಲ್ಲಿ. ಸೊ ನಾನು ಅದನ್ನು ವಿಡಿಯೋ ಮಾಡೋಕ್ಕೂ ಆಗಿರಲಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡೆ, ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಇದೆ ಅಂತ ತೋರಿಸ್ತೀನಿ. ಈ ರೀತಿ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಬ್ಲೌಸ್ ಕೂಡ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಬ್ಯಾಕ್ ಸೈಡೆಲ್ಲ ಈ ರೀತಿ ಇತ್ತು. ಸೊ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ರೀತಿ ಸೆಲೆಕ್ಷನ್ ಮಾಡಿಕೊಂಡೆ. ಅಂದರೆ ಅವಳು ಕೂಡ ಸ್ವಲ್ಪ ಫೇರ್ ಇದ್ದಾಳೆ. ಸೊ ಅವಳಿಗೆ ಬಂದು ನಾನು ಈ ರೀತಿ ತೊಗೊಬೇಕು ಅಂತ ಅಂದ್ಕೊಂಡು ಈ ರೀತಿ ತೊಗೊಂಡೆ. ಎಲ್ಲನೂ ನಾನು ಮೈಸೂರಲ್ಲೇ ತೊಗೊಂಡಿತ್ತು, ಎಲ್ಲ ಡ್ಯಾಸಲ್ಸಲ್ಲೇ ತೊಗೊಂಡಿತ್ತು. ಇನ್ನು ನಾನು ಲೆಹೆಂಗಾ ಬಂದು ತುಂಬ ಗ್ರ್ಯಾಂಡಾಗೇ ಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಈ ರೀತಿ ತೊಗೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು. ತೊಗೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಅವಳು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಕಂಪ್ಲೀಟಾಗಿ ನಾನು ಈ ರೀತಿ ತೊಗೊಂಡಿದ್ದೆ.
ನೀವು ನೋಡ್ತಾ ಇರ್ಬೋದು. ನನಗೆ ಇಷ್ಟ ಆಗಿದ್ದೇ ಈ ವರ್ಕು. ನಂಗೆ ತುಂಬ ಇಷ್ಟ ಆಯಿತು ಈ ವರ್ಕು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅವಳಿಗೆ. ಕ್ರೀಮ್ ಅಥವಾ ವೈಟ್ ಈ ರೀತಿಲೇ ತೊಗೊಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ನಾನು ಈ ರೀತಿ ಈಗ ನೀವು ಕಂಪ್ಲೀಟಾಗಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಲೆಹೆಂಗಾ ಅಂತ. ನಿಮಗೂ ಈ ಲೆಹೆಂಗಾ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ಒಂದು ಸೆಲೆಕ್ಷನ್ ಇಷ್ಟ ಆಗಿದೆ ಅಂತ. ನನಗೆ ಆ ರೀತಿ ಲೈಟಾಗಿ ಬೇಕು ಅಂತ ತೊಗೊಂಡಿದ್ದು. ಇನ್ನು ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ರೀತಿ ಅವಳಿಗೆ ಸೆಲೆಕ್ಷನ್ ಮಾಡಿಕೊಂಡೆ. ಇನ್ನು ಮದುವೆಗೆ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು ಅಂತ ಈಗಲಿಂದನೇ ಯೋಚನೆ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಲೆಹೆಂಗದ್ದು ಕಾಸ್ಟ್ ಬಂದು ನೀವು ಕೇಳೇ ಕೇಳ್ತೀರಾ, ಆದ್ದರಿಂದ ನಾನು ಅದನ್ನೆಲ್ಲ ಏನು ನಾನು ಮುಚ್ಚಿಡಲ್ಲ. ಈ ಲೆಹೆಂಗಾದು ಕಾಸ್ಟ್ ಬಂದು ಕಂಪ್ಲೀಟಾಗಿ ಅವಳದು 17,000 ಆಯಿತು. ಅಂದರೆ ಬ್ಲೌಸ್ ಮತ್ತು ಲೆಹೆಂಗಾ ಎರಡೂ ಸೇರಿ 17,000 ಆಯಿತು. ಹಾಗೂ ಎಂಗೇಜ್ಮೆಂಟ್ಗೆ ಇಷ್ಟೊಂದು ಕಾಸ್ಟ್ಲಿ ಬೇಕಾ ಅಂತ ಅನ್ನಿಸ್ತು. ಬಟ್ ಅದು ನೋಡ್ತಾ ನೋಡ್ತಾ ಇಷ್ಟ ಆಗೋದನ್ನೇ ತೊಗೋಬೇಕು ಅಂತ ಅನ್ಕೋತೀವಿ ನೋಡಿ, ಹಾಗೆ. ಇನ್ನು ನನ್ನ ಸ್ಯಾರಿ ಮತ್ತು ನಾನು ಅದಕ್ಕೆ ಯಾವ ರೀತಿ ವರ್ಕ್ ಆಗಿದೆ ಅಂತಲೂ ತೋರಿಸ್ತೀನಿ. ನನ್ನ ಚಿಕ್ಕ ಮಗಳದು, ಅವಳಿಗೆ ನಾನು ಈ ರೀತಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೆ, ನೀವು ನೋಡ್ತಾ ಇರ್ಬೋದು. ಅವಳು ಸ್ವಲ್ಪ ಜಾಸ್ತಿ ಫೇರ್ ಇರೋದ್ರಿಂದ ಈ ವೈಟ್ ಈ ಥರ ಎಲ್ಲ ಹಾಕೊಂಡಾಗ ಸಿಂಡ್ರೆಲಾ ಥರ ಕಾಣಿಸ್ತಾಳೆ, ಸ್ವಲ್ಪ ಪ್ರಿಟಿ ಪ್ರಿಟಿಯಾಗಿ ಜಾಸ್ತಿ ಕಾಣಿಸ್ತಾಳೆ ಅಂತ ನಾನು ಈ ರೀತಿ ಅವಳಿಗೆ ಸೆಲೆಕ್ಟ್ ಮಾಡಿದ್ದು. ಇದಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಡ್ರೆಸ್ ಏನು ಅಂತ ಅಂದರೆ ನಾವು ಯಾವುದನ್ನು ನೋಡ್ತಾ ಇರ್ತೀವಿ ಅದನ್ನು ತೊಗೊಳಕ್ಕೆ ಆಗಲ್ಲ. ಬಟ್ ನಾವು ಅಂದ್ಕೊಳ್ಳೋದೇ ಒಂದು, ಸಿಗೋದೇ ಒಂದು. ಬಟ್ ನೋಡಬೇಕಾದ್ರೆ ಒಳ್ಳೆ ಸೆಲೆಕ್ಷನ್ ಸಿಕ್ಬಿಟ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನನಗಂತೂ ಜಾಸ್ತಿ ನಾನೇನು ಸುತ್ತಾಡಲಿಲ್ಲ, ಏನಿಲ್ಲ. ಇದನ್ನು ಬಂದು ನಾನು ತೊಗೊಂಡಿದ್ದು ಲಾಲಿಪಾಪಲ್ಲಿ, ಮೈಸೂರು ಲಾಲಿಪಾಪಲ್ಲಿ ತೊಗೊಂಡಿದ್ದು. ನಾನು ಆಲ್ಮೋಸ್ಟ್ ಅವಳಿಗೆ ಮತ್ತು ಮಗನಿಗೆ ಅಲ್ಲೇ ತೊಗೊಳ್ಳೋದು. ಈಗ ಇವಳಿಗೆ ಬಾನುಗೆ ನನಗಲ್ಲಿ ಸಿಗ್ತಾ ಇಲ್ಲ ಲಾಲಿಪಾಪಲ್ಲಿ, ಏನಕ್ಕೆ ಈಗ ಸ್ವಲ್ಪ ಅವಳು ದೊಡ್ಡವಳಾದ್ಲು, ಸೊ ಅವಳಿಗೆ ಸಿಗ್ತಾ ಇಲ್ಲ. ನಾನು ಅದರಿಂದ ಅವಳಿಗೆ ನಾನು ಡ್ಯಾಸಲ್ಸಲ್ಲೇ ತೊಗೊಂಡೆ. ಅಲ್ಲಿ ಅದರ ಸೆಲೆಕ್ಷನ್ಸ್ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಅಲ್ಲಿ ತೊಗೊಂಡೆ. ಕಂಪ್ಲೀಟಾಗಿ ನನ್ನ ಫೇಸು ಆಯಿಲು ಫೇಸ್ ಕಂಪ್ಲೀಟಾಗಿ ಅಬ್ಸರ್ವ್ ಆಗಿದೆ. ಈಗ ನಾನು ಕಂಪ್ಲೀಟಾಗಿ ವಾಶ್ ಮಾಡಿ ಬರ್ತೀನಿ. ಈಗ ನೋಡ್ತಾ ಇರ್ಬೋದು, ನಾನು ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡಿ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಒಂದೇನೇನು ಹೇಳೋದು ಅಂತ ಅಂದರೆ, ನಮ್ಮ ಸ್ಕಿನ್ ಅದು ಬ್ರೈಟ್ ಮಾಡುತ್ತೆ. ಎಷ್ಟು ಲೈಟ್ ಇರುತ್ತೆ ಅದು ಬ್ರೈಟ್ ಮಾಡುತ್ತೆ, ಹಾಗೆ ತುಂಬ ಅಂದರೆ ತುಂಬ ಗ್ಲೋ ಕೊಡುತ್ತೆ ನಮಗಿಲ್ಲೆಲ್ಲ. ಈಗ ನಾನು ಏನೂ ಅಪ್ಲೈ ಮಾಡಿಲ್ಲ, ಇಲ್ಲೆಲ್ಲ ತುಂಬ ಶೈನ್ ಅಂತ ಅನಿಸುತ್ತೆ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ.
ಫ್ರೆಶ್ ಅಂತ ಅನಿಸುತ್ತೆ. ನನಗಂತೂ ಈ ಒಂದು ಆಯಿಲ್ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ. ಆಮೇಲೆ ತುಂಬ ಜನನೂ ಕೇಳ್ತೀರಾ, ನೀವು ಸೆಟಾಫಿಲ್ ಯೂಸ್ ಮಾಡ್ತಾ ಇದ್ರಲ್ಲ ಮ್ಯಾಮ್, ಅದ್ರ ಜೊತೆಗೆ ಇದನ್ನು ಯೂಸ್ ಮಾಡ್ತೀರಾ ಅಂತ. ಈಗ ನಾನು ಮಧ್ಯಾಹ್ನ ಇದನ್ನು ಅಪ್ಲೈ ಮಾಡಿದ್ದೆ. ಈಗ ನಾನು ಅದನ್ನು ಕಂಪ್ಲೀಟಾಗಿ ಕ್ಲೆನ್ಸರಲ್ಲಿ ಫೇಸ್ ವಾಶ್ ಮಾಡಿದೆ. ಕ್ಲೆನ್ಸರ್ ಮತ್ತು ಫೇಸ್ ವಾಶಲ್ಲಿ ಎರಡರಲ್ಲೂ ಆ ಆಯಿಲ್ನ ನಾನು ರಿಮೂವ್ ಮಾಡಿದೆ. ಅದಾದಮೇಲೆ ಒಂದು ಒಳ್ಳೆ ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ನಾನು ಫೇಸ್ನ ಕಂಪ್ಲೀಟಾಗಿ ಒರೆಸ್ಕೊಂಡಿದ್ದೀನಿ. ಈಗ ಒರೆಸ್ಕೊಂಡಾದಮೇಲೆ ನಾನು ಯೂಸ್ ಮಾಡೋವಂಥದ್ದು ಮಾಮೂಲಿ ಒಂದು ಸೆಟಾಫಿಲ್ ಮಾಯ್ಶ್ಚರೈಸೇಷನ್ ಮತ್ತು ಸನ್ಸ್ಕ್ರೀನ್, ಇವೆರಡನ್ನೇ ನಾನು ಯೂಸ್ ಮಾಡುವಂಥದ್ದು ಅಷ್ಟೇ, ಇನ್ನೇನು ಬಳಸೋಕ್ಕೋಗಲ್ಲ. ಇರಿ, ಅದನ್ನು ಹಾಕೊಂಡು ತೋರಿಸ್ಬಿಡ್ತೀನಿ. ಈ ಒಂದು ಗ್ರೀನ್ ಕಲರಲ್ಲಿ ನಾನು ತೊಗೊಳ್ಳೋದು ಸೆಟಾಫಿಲ್ಲು. ಕೆಲವರು ಪಿಂಕ್ ಕಲರ್ ತೊಗೊತಾರೆ, ಅವ್ರವ್ರ ಸ್ಕಿನ್ಗೆ ಯಾವುದು ಯೂಸ್ ಆಗುತ್ತೆ ಅದನ್ನು ತೊಗೊತಾರೆ. ಬೇಗ ಬೇಗ ತೋರಿಸ್ಬಿಡ್ತೀನಿ. ಅತಿ ಲಾಂಗ್ ವಿಡಿಯೋ ಆಯಿತು ಅಂತ ಅಂದರೂ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನೀಗ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಆಯಿಲ್ ಅಪ್ಲೈ ಮಾಡಾದಮೇಲೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಆಯಿಲೇ ಬೇರೆ, ಕ್ರೀಮೇ ಬೇರೆ. ನನ್ನ ಮನೇಲಿದ್ದರೆ ಖಂಡಿತವಾಗ್ಲೂ ಬರೀ ಇದು ಒಂದು ಮಾಯ್ಶ್ಚರೈಸೇಷನ್ ಹಾಕಿ ಬಿಡ್ತೀನಿ, ಇನ್ನೇನು ಹಾಕೋಕ್ಕೋಗಲ್ಲ. ಸನ್ಸ್ಕ್ರೀನು ಕೂಡ ಹಾಕಲ್ಲ ನಾನು. ಹೊರಗಡೆ ಹೋದರೆ ಮಾತ್ರ ಸನ್ಸ್ಕ್ರೀನ್ನ ಅಪ್ಲೈ ಮಾಡೋದು, ಇಲ್ಲ ಅಂತಂದರೆ ನಾನು ಅಪ್ಲೈ ಮಾಡೋಕ್ಕೋಗಲ್ಲ. ಹೊರಗಡೆ ಹೋದರೆ ಮಾತ್ರ ಮಿಸ್ ಮಾಡದೆ ನಾನು ಈ ಸನ್ಸ್ಕ್ರೀನ್ನ ಬಳಸ್ತೀನಿ. ಇದು ಬಂದು ನನಗೆ ತುಂಬ ಒಂದು ಒಳ್ಳೆ ಸನ್ಸ್ಕ್ರೀನ್ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ನನ್ನ ಸನ್ನಿಂದ ನನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ನನ್ನ ಫೇಸ್ ಕೂಡ ತುಂಬ ಅಂದರೆ ತುಂಬ ಬ್ರೈಟ್ ಮಾಡುತ್ತೆ. ನನಗೆ ಯಾವುದೇ ರೀತಿ ನಾನು ಮೇಕಪ್ ಬಳಸಲ್ಲ ನನ್ನ ಫೇಸ್ಗೆ. ಅದರಿಂದ ನನಗೆ ಹೆಲ್ಪ್ ಆಗಿದ್ದು ಅಂತಂದರೆ ಈ ಒಂದು ಸನ್ಸ್ಕ್ರೀನ್. ಅಷ್ಟು ಶೈನ್ ಕೊಡುತ್ತೆ, ಅಷ್ಟು ಬ್ರೈಟ್ ಕೊಡುತ್ತೆ. ಯಾವುದೇ ರೀತಿ ಮೇಕಪ್ ಇಲ್ಲದೆ ನಾವು ಇದು ನಮಗೆ ರಿಚ್ ಆಗೇ ನನಗೆ ಲುಕ್ ಕೊಡುತ್ತೆ. ಸೊ ಅದಕ್ಕೆ ನನಗೆ ಈ ಸನ್ಸ್ಕ್ರೀನ್ ತುಂಬ ಅಂದರೆ ತುಂಬ ಇಷ್ಟ. ಪರ್ಸ್ನಲಿ ನಂಗೆ ತುಂಬ ಇಷ್ಟ. 5 ವರ್ಷದಿಂದ ನಾನು ಸೆಟಾಫಿಲ್ ಬಳಸ್ತಾ ಇರೋದು. ಜಸ್ಟ್ ಈಗ ಒಂದು 2 ಮಂತ್ಸ್ ಆಯ್ತಾ ಬಂತು. ಖುಷ್ಬು ಅವರ ಆಯಿಲ್ನ ಬಳಸೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಒನ್ ಮಂತ್ ಆಯ್ತಾ ಬಂತು, 1.5 ಮಂತೇ ಆಯ್ತಾ ಬಂತು. ಬಟ್ ನಾನು ಈ ಸನ್ಸ್ಕ್ರೀನ್ನ ಬಳಸೋಕ್ಕೆ ಬಂದು 5 ವರ್ಷದಿಂದ ನಾನು ಈ ಸನ್ಸ್ಕ್ರೀನ್ನ ಬಳಸ್ತಾ ಇದ್ದೀನಿ. ಆ ಸನ್ಸ್ಕ್ರೀನ್ ಬಿಟ್ಟರೆ ನಾನು ಯಾವುದನ್ನು ಬಳಸ್ತಾ ಇರಲಿಲ್ಲ. ಇದನ್ನು ನಾನು ಈಗ ಪ್ರತಿಯೊಂದು ಸಜೆಸ್ಟ್ ಮಾಡಾದಮೇಲೆ ನಾನು ಕೇಳಿ ತಿಳ್ಕೊಂಡು ಅದಾದಮೇಲೆ ನಾನು ಬೈ ಮಾಡಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಇಷ್ಟೇ, ನಾನು ಏನೂ ಹಾಕೊಳ್ಳಿಲ್ಲ, ಇಷ್ಟೇ ಸಿಂಪಲ್ಲಾಗೆ ಹೊರಗಡೆನೂ ಕೂಡ ಹೀಗೆ ಹೋಗೋದು, ಇಷ್ಟೇ ಬಳಸೋವಂಥದ್ದು. ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ ನೋಡಿ, ಆ ಡೌಟ್ಸ್ನ ಬಿಡಿ. ನಾನು ಆಯಿಲ್ ಅಪ್ಲೈ ಮಾಡಾದಮೇಲೆ ಕ್ಲೆನ್ಸರ್ ಮತ್ತು ಫೇಸ್ ವಾಶಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಅದಾದಮೇಲೆ ನಾನು ಈ ರೀತಿ ಒಂದು ಮಾಯ್ಶ್ಚರೈಸೇಷನ್ ಅಥವಾ ಸನ್ಸ್ಕ್ರೀನ್ನ ಬಳಸ್ತೀನಿ. ಇಷ್ಟೇ, ನಾನೊಂದು ಬೊಟ್ಟು ಇಡ್ತೀನಿ, ನಂದು ಇನ್ನೇನು ಮೇಕಪ್ ಇರಲ್ಲ. ಇದನ್ನೇ ನಾನು ಮಾಡ್ಕೊಳ್ತಾ ಬರ್ತಾ ಇರೋದು. ನೀವು ಕೂಡ ಇದನ್ನೇ ಮಾಡಿ, ಬ್ರೈಟ್ ಬರ್ತೀರಾ, ಚೆನ್ನಾಗಿ ಆಗ್ತೀರಾ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮತ್ತೊಮ್ಮೆ ತೋರಿಸ್ತೀನಿ. ಈಗ ಬನ್ನಿ, ನನ್ನ ಸ್ಯಾರಿ ಸೆಲೆಕ್ಷನ್ನ ತೋರಿಸ್ತೀನಿ, ಯಾವ ರೀತಿ ನಾನು ಬ್ಲೌಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಹಾಗೆ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಅಂತ.
ಅಂದರೆ ನನಗೆ ತುಂಬ ಬ್ಲೌಸ್ಗೆ ವರ್ಕ್ ಹಾಕೋದು ಅಷ್ಟು ಇಷ್ಟ ಆಗಲ್ಲ. ಸಿಂಪಲ್ ಆಗಿರಬೇಕು, ಅದು ಹ್ಯಾಂಡ್ ವರ್ಕೇ ಆಗಿರಬೇಕು. ಈ ಎಂಬ್ರಾಯ್ಡ್ರಿ ವರ್ಕೆಲ್ಲ ನನಗೆ ಅಷ್ಟು ಇಷ್ಟನೂ ಆಗಲ್ಲ, ಸೂಟೇಬಲ್ ಅಂತಲೂ ಅನ್ಸಲ್ಲ. ನಾನು ಈ ನಡುವೆ ಬ್ಲೌಸ್ಗಳಿಗೆ ವರ್ಕ್ ಹಾಕಿಸ್ತಾ ಬರ್ತಿರೋದು. ಯಾವಾಗಲೂ ಪ್ಲೇನ್ ಬ್ಲೌಸೇ ಹೊಲ್ಸ್ಕೊತಾ ಇದ್ದೆ. ಸುಮಾರು ನಮ್ಮಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು ಬೈದು, ಇಷ್ಟು ರಿಚ್ ಆಗಿರೋ ಸ್ಯಾರಿ ತೊಗೋತೀಯ, ಗ್ರ್ಯಾಂಡಾಗಿರೋ ಸ್ಯಾರಿ ತೊಗೊತೀಯ, ಬ್ಲೌಸ್ ಮಾತ್ರ ಯಾವಾಗಲೂ ಸಿಂಪಲಾಗೆ ಹೊಲ್ಸ್ಕೊತೀಯ ಅಂತ ಹೇಳಿ ನಾನು ಈ ರೀತಿ ಒಂದು ವರ್ಕ್ ಹಾಕಿಸ್ದೆ. ಸಿಂಪಲಾಗಿ ಹಾಕ್ಕೊಟ್ಟಿದ್ರು ನನಗೆ. ನಂಗೆ ತುಂಬ ಇಷ್ಟ ಆಯಿತು ಅವ್ರು ಹಾಕ್ಕೊಟ್ಟಿದ್ದು ವರ್ಕು. ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿತ್ತು, ಯಾವುದೇ ರೀತಿ ಗ್ರ್ಯಾಂಡ್ ಇಲ್ಲ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಯಾವಾಗಲೂ ಸಿಂಪಲಾಗಿ ಕ್ಯೂಟ್ ಕ್ಯೂಟಾಗಿ ಹಾಕೊಳ್ಳೋಕೆ ಇಷ್ಟ. ಅದಕ್ಕೆ ನನಗೆ ಈ ಲಿಪ್ಸ್ಟಿಕ್ ಆಗಿರ್ಬೋದು, ಈ ಮೇಕಪ್ ಆಗಿರ್ಬೋದು ನನಗಷ್ಟು ಇಷ್ಟ ಆಗಲ್ಲ. ಸೊ ನಾನು ಅದಕ್ಕೆ ಸಿಂಪಲಾಗಿ ವರ್ಕ್ ಹಾಕ್ಸಿದ್ದೆ. ನಿಮ್ಮೆಲ್ರಿಗೂ ಕೂಡ ಈ ವರ್ಕ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವರ್ಕ್ದು ಕಾಸ್ಟ್ ಬಂದು ನನಗೆ 4200 ಏನೋ ಬಿದ್ದಿತ್ತು. ಫುಲ್ ಕಂಪ್ಲೀಟ್ ಹ್ಯಾಂಡ್ ವರ್ಕೇ ಇದು, ಅಷ್ಟು ಒಂದು ಕಾಸ್ಟ್ ಆಯಿತು. ಅವರಂತೂ ನನಗೆ ತುಂಬ ಚೆನ್ನಾಗೆ ವರ್ಕ್ ಹಾಕ್ಕೊಟ್ರು ಮತ್ತು ಬೇಗನೂ ಕೂಡ ಕೊಟ್ಟರು. ಇಷ್ಟ ಆಯಿತು. ಒಂದೇ ಸಲಕ್ಕೆ ಒಂದೇ ಅಳತೆಗೆ ನೀಟಾಗಿ ನನಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದರು. ಇನ್ನು ಸ್ಯಾರಿ ವಿಚಾರಕ್ಕೆ ಬಂದರೆ ನನಗೆ ಸ್ಯಾರಿ ಇದೇ ಥರ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಈ ಕಲರ್ ಇಷ್ಟ ಆಯಿತು ಅಂತ ಈ ಕಲರ್ನ ನಾನು ಪರ್ಚೇಸ್ ಮಾಡಿದೆ. ಅಂದರೆ ಮೆರೂನ್ ಸ್ಯಾರಿಗೆ ನನಗೆ ಬಾರ್ಡ್ರು ಬಂದು ಗ್ರೀನ್ ಕಲರ್ ಬರಬೇಕಿತ್ತು ಅಂತ ನಾನು ಈ ರೀತಿ ತಗೊಂಡೆ. ಅದು ಲುಕ್ಕು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ.
ನೋಡಿ, ಮತ್ತು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು. ಅದನ್ನು ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಇದು ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದ, ನನಗೆ ಆ ಒಂದು ಸ್ಯಾರಿನೂ ಲಿಂಕ್ ಹಾಕಿ ಅಂತ ಅಂದರು. ಇಲ್ಲ, ನಾನು ಅದನ್ನು ಹೊರಗಡೆ ತೊಗೊಂಡಿರೋದು. ನಾನು ಆ್ಯಕ್ಚುಲಿ ಸ್ಯಾರಿ ಬಿಸ್ನೆಸ್, ನಮ್ಮಮ್ಮ ಒಂದು 25 ವರ್ಷದಿಂದ ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ. ನಾನು ಸ್ಯಾರಿ ಬಿಸ್ನೆಸ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೀನಿ. ಬಟ್ ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಅವ್ನಿಗೊಂದು ವರ್ಷ ಆಗಲಿ ಅಥವಾ 2 ವರ್ಷ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಈಗ ಅವನಿಗೆ 2 ವರ್ಷ ಆಯಿತು. ಈಗ ಪ್ರೀ ಕೆಜಿಗೆ ಏನಾದರೂ ಸೇರಿಸಿ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಇರಲಿ. ಈಗ ಹೇಗೆ ಖುಷ್ಬು ಆಯಿಲ್ಗೆ ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇದು ಬಂದು ಕಂಪ್ಲೀಟಾಗಿ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ನಾನು ಈ ರೀತಿ ಸ್ಯಾರಿ ತೊಗೊಂಡಿದ್ದೆ. ನಿಮಗೂ ಕೂಡ ಇಷ್ಟ ಆಗಿದೆ. ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ, ಸ್ಯಾರಿ ಚೆನ್ನಾಗಿದೆ, ಸ್ಯಾರಿ ಚೆನ್ನಾಗಿದೆ ಅಂತ. ಸಿಂಪಲ್ಲಾಗಿ ನಾನು ಈ ರೀತಿ ಕುಚ್ಚು ಹಾಕಿಸ್ಕೊಂಡಿದ್ದೆ. ಈ ರೀತಿ ಕುಚ್ಚು ಹಾಕಿಸ್ಕೊಂಡಿದ್ದೆ ಸಿಂಪಲ್ಲಾಗಿ. ನನಗೆ ಜಾಸ್ತಿ ಗ್ರ್ಯಾಂಡ್ಗಿಂತ ಸಿಂಪಲ್ ತುಂಬ ಇಷ್ಟ ಆಗುತ್ತೆ.
ಸೊ ಅದಕ್ಕೆ ನಾನು ಈ ರೀತಿ ಸೆಲೆಕ್ಷನ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ನಾನು ಗುರು ರಾಘವೇಂದ್ರ ಸ್ವಾಮಿ ಅವ್ರದ್ದು ನಾನು 7 ವಾರದ್ದು ಒಂದು ವ್ರತ ಮಾಡೋಣ, ಅನುಷ್ಠಾನದ ವ್ರತ ಅಂತ ಅಂದ್ಕೊಂಡಿದ್ದೆ ಕೇಳಿಕೊಂಡು, ಅದರದ್ದು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದನ್ನು ಕೂಡ ಮಿಸ್ ಮಾಡದೆ ವಾಚ್ ಮಾಡಿ. ಹಾಗೆ ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲೂ ಕೂಡ ಖುಷ್ಬು ಅವ್ರದ್ದು ಆಯಿಲ್ ಕೂಡ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಹಾಗೆ ಯಾರಿಗೆಲ್ಲ ಬೇಕೋ ಆಯಿಲ್ನ ಕೂಡ ಬುಕ್ ಮಾಡ್ಕೊಬೋದು, ನಾನು ಮಾಡಿಕೊಡ್ತೀನಿ. ನನ್ನ ವೀಡಿಯೋಸ್ಗೆ ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you so much.